ನಮಸ್ಕಾರ ಸ್ನೇಹಿತರೆ, ಇವತ್ತು ಒಂದು ಫಾರಮ್ ಕಡೆ ಹೊರಟಿದ್ದೀವಿ. ಯಾಕೆ ಹೋಗ್ತಾ ಇದ್ದೀವಿ ಅಂದರೆ, ಅವರು ಬಹಳ ದಿನದಿಂದ ಫೋನ್ ಮಾಡ್ತಾಯಿದ್ರು, ನಾವು ಶೆಡ್ ಮಾಡಿದ್ದೀವಿ ಸ್ವಾಮಿ, 4 ವರ್ಷ ಆಯಿತು ಶೆಡ್ ಮಾಡಿ, ಲಾಸ್ ಆಗ್ತಾಯಿದೆ ಲಾಸ್ ಆಗ್ತಾಯಿದೆ ಅಂತ ಭಾಳ ಮಾಡ್ತಾಯಿದ್ರು. ಈಗ ಅಲ್ಲಿ ಹೋಗ್ತಾಯಿದ್ದೀವಿ. ಈಗ ಒಂದು 40ರಿಂದ 50 ಕಿಲೋಮೀಟ್ರ್ ಇದೆ. ಅಲ್ಲಿ ಹೋಗಿ ನಿಮಗೆ ಕೆಲವೊಂದು ವೀಡಿಯೋ ಮಾಡ್ತೀವಿ. ಲಾಸ್ ಆಗ್ತಾಯಿದೆ ಅನ್ನೋದಕ್ಕೆ ಕಾರಣ ಏನು, ಏನು ಮಾಡ್ಕೊಂಡಿದ್ದಾರೆ, ಯಾಕೆ ಲಾಸ್ ಆಗ್ತಾಯಿದೆ ಅನ್ನೋದನ್ನು ಅಲ್ಲಿ ಹೋಗಿ ನಿಮಗೆ ಅದ್ರ ಬಗ್ಗೆ ತಿಳಿಸ್ತೀನಿ. ತಾವು ಮಾಹಿತಿ ಬೇಕು ಅಂದರೆ ನಮ್ಮ ಈ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಲ್ಲಿ ನಾನು ಹೇಳ್ತೀನಿ, ನಿಮಗೆ ಬೇಕಾದಂಥ ಮುಖ್ಯವಾದ ಅಂಶಗಳು ನಾನು ಇರುತ್ತೆ. ನೀವು ನಾನು ಓದಿ ತಿಳ್ಕೊಂಡಿರೋ ಮಾಹಿತಿ ಅಲ್ಲ ಇದು, ಮಾಡಿ ತಿಳ್ಕೊಂಡಿರೋ ಮಾಹಿತಿ. ಮಾಡಿ.